ಮತ್ತು ಇಪ್ಪತ್ತು ವರ್ಷದ ಕಾರ್ಯಕ್ರಮ ಯಶಸ್ವಿ ನಡೀಬೇಕು ಯಾಕಂದರೆ ಒಂದು ಸರ್ವರ್ಗೂ ಸಮಬಾಳು ಸರ್ವರ್ಗೂ ಸಮಪಾಲ್ ಥರ ಎಲ್ಲ ಜನಾಂಗ ಮಕ್ಕಳು ಬಂದು ಇವತ್ತು ಈ ಕಾರ್ಯಕ್ರಮ ರಾಷ್ಟ್ರ ಮಟ್ಟದಲ್ಲಿ ಒಂದು ಯಶಸ್ವಿ ಆಗಬೇಕು ಅಂತ ಅಂದ್ಬಿಟ್ಟು ಗೋಲ್ಡನ್ ಪ್ಯಾಲೇಸ್ ಶೂಟಲ್ಲಿ ಮಾಡಬೇಕು ಅಂತಂದ್ಬಿಟ್ಟು ಯಾಕಂದರೆ ಎಲ್ಲ ಒಂದು ಸೌಲಭ್ಯ ಐತೆ ಆಮೇಲೆ ಮಕ್ಕಳಿಗೆ ಏನೋ ಒಂಥೂರು ಇದಾದ್ರೂ ಎಲ್ಲ ಥರದ್ದು ಒಂದು ಸೌಲಭ್ಯ ಮಾಡ್ಕೊಂಡು ಒಂದು ಕಾರ್ಯಕ್ರಮ ಇದು ನಡೆಸ್ತವ್ರೆ ಅಂತ ನಾನು ಹೇಳಕ್ಕೆ ಬಯಸ್ತಾ ಅಲ್ಲ ಇನ್ನೊಂದೇನೆಂದ್ರೆ ಇವರು ಹತ್ತೊಂಬತ್ತು ವರ್ಷ ಆಲ್ರೆಡಿ ಗುರ್ತಿಸೋರೆ ಇದು ಸೇರಿ ಇಪ್ಪತ್ತನೇ ವರ್ಷ ಈ ಇಪ್ಪತ್ತನೇ ವರ್ಷ ಯಶಸ್ವಿ ಕಾರ್ಯಕ್ರಮ ಆಗಬೇಕು ಆಮೇಲೆ ಮಕ್ಕಳು ಒಂಚೂರು ಆ ಕಡೆ ಈ ಕಡೆ ಎಲ್ಲ ಅವ್ರ ಕ್ಲಾಸ್ಗಳಲ್ಲಿ ಮಾಡ್ತಾಯಿರ್ತಾರೆ ಇಲ್ಲೆಲ್ಲ ಬಂದರೆ ಒಂಥರ ಒಳ್ಳೆ ಒಂದು ಮೈಂಡ್ ಫ್ರೀ ಆಯ್ತದೆ ಮಕ್ಕಳಿಗೆ ಒಂದು ಒಳ್ಳೆಯದಾಗಲಿ ಅಂತ ಅಂದ್ಬಿಟ್ಟು ಇವರು ಈ ಕಾರ್ಯಕ್ರಮ ಆಯೋಜಿಸ್ಬಿಟ್ಟು ವಿಶೇಷವಾಗಿ ಎಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಿಮ್ಮ ಮುಖಾಂತರ ಹೇಳಕ್ಕೆ ಬೇಕು ಸಾವಿರಾರು ಜನ ನೂರಾರು ಜನ ಬಂದವ್ರೆ ಇನ್ನೂ ಬರೋರು ಆದರೆ ಇವರು ಸವೆನ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ ಜನ ಬಂದವರಂತೆ ಆಮೇಲೆ ನಾಷ್ಟದ ವ್ಯವಸ್ಥೆ ಆಗೈತೆ ಊಟದ ವ್ಯವಸ್ಥೆ ಆಗೈತೆ ಮಕ್ಕಳಿಗೆ ಏನೇನು ಸೌಲಭ್ಯ ಐತೆ ಅವೆಲ್ಲ ದೊರಕಿಸೋಕ್ಕೆಲ್ಲ ವಿಶೇಷವಾಗಿ ಬೇಕು ಅಂತ ಅಂದ್ಬಿಟ್ಟು ಚೌಟ್ರಿಯನ್ನು ಮಾಡೋರೆ ಇನ್ನು ಮುಂದಕ್ಕೂ ಮಾಡ್ಕೊಂಡು ಹೋಗಿ ಅಂತ ಇವ್ರಿಗೆ ಹೇಳಕ್ಕೆ ಬಯಸ್ತಾ ಇದೆ ಇಲ್ಲಿ ಕನ್ನಡ ಕ್ಯಾಟಗರಿ ಮತ್ತು ಕುಮಿತೆ ಕ್ಯಾಟಗರಿ ಅದರಲ್ಲಿ ಕನ್ನಡದಲ್ಲಿ ಏಜ್ ವೈಸ್ ಬರ್ತದೆ ಬೆಲ್ಟ್ ವೈಸ್ ಕನ್ಸಿಡರ್ ಆಗಿದ್ದೇನೆ ಕುಮಿತೆ ವಿಭಾಗದಲ್ಲಿ ಕೆ ಜಿ ಅಂದರೆ ಐದೈದು ಕೆ ಜಿ ವೇರಿಯೇಷನಲ್ಲಿ ಕಾಂಪಿಟೇಷನ್ ಮಾಡಿ ಮ್ಯಾಕ್ಸಿಮಮ್ ಒಂದು ಸೆವೆಂಟಿ ಪರ್ಸೆಂಟ್ ಅಂತೂ ಹೋಗಿ ಹೋಯ್ತದೆ ಯಾಕಂದ್ರೆ ಇವಾಗ ಮೈಸೂರು ಅಂದರೆ ಕರಾಟೆಗೆ ಒಳ್ಳೆ ಐತೆ ಸೊ ಹಾಗಾಗಿ ನಮ್ಮ ಮೈಸೂರು ಮಕ್ಕಳು ಈಗ ನೆಕ್ಸ್ಟ್ ವರ್ಲ್ಡ್ ಇದ್ದೇನು ಬರ್ತೈತೆ ಸೊ ಅಲ್ಲಿ ಒಲಂಪಿಕ್ ಏನು ಆ್ಯಡ್ ಆಗಿದೆ ಸೊ ಅಲ್ಲಿಗೂ ಕೂಡ ನಮ್ಮ ಮಕ್ಕಳು ಹೋಯ್ತದೆ ಅಂತ ಇಷ್ಟಪಡ್ತಾರೆ ಟ್ರೋಫಿ ಫಸ್ಟ್ ಇಲ್ಲ ಕಟಾಗೋಡು ಟ್ರೋಫಿ ಇದೆ ಕುಮಿತೇಗೌಡ ಟ್ರೋಫಿ ಇದೆ ಕ್ಯಾಶ್ ಇಲ್ಲ ಕ್ಯಾಶ್ ಪ್ರೈಸ್ ಏನಿಲ್ಲ ಸರ್ ಯು ಇಲ್ಲಿ ಕಡಾ ಕ್ಯಾಟಗರಿ ಮತ್ತು ಕುಮಿತೆ ಕ್ಯಾಟಗರಿ ಅದರಲ್ಲಿ ಕನ್ನಡದಲ್ಲಿ ಏಜ್ ವೈಸ್ ಬರ್ತದೆ ಬೆಲ್ಟ್ ವೈಸ್ ಕನ್ಸಿಡರ್ ಆಗಿದೆ ಕುಮಿತೆ ವಿಭಾಗದಲ್ಲಿ ಕೆ ಜಿ ಅಂದರೆ ಐದೈದು ಕೆ ಜಿ ವೇರಿಯೇಷನಲ್ಲಿ ಎಕಾಂಬಿಟೇಷನ್ ಮಾಡಿರ್ತಾರೆ